ನಾನು ಎಲ್ಲ ಅಸ್ತ್ರ ಅವ್ರಿ ಡಿ ಕೆ ಅಣ್ಣನ ಹತ್ರ.
ಅಲ್ಲ ಸರ್, ಈಗ ಸಿದ್ದರಾಮಯ್ಯ ವಿರುದ್ಧ ಏನು ಅಸ್ತ್ರ ಅದ? ಸಿಡಿ ಏನಾದ್ರು ಐತಿ ಇಟ್ಕೊಂಡ್ರ ಹೆಂಗ ಅಂತ ಡಿ ಕೆ ಶಿವಕುಮಾರ್?
ಅದು ನೀವು ಕಾದ್ ನೋಡ್ರಿ ಡಿ ಕೆ ಅಣ್ಣ ಏನು ಬಿಡ್ತಾನಂತ
ಸರ್, ಪೆನ್ ಡ್ರೈವ್ ಬಂತು ಈಗ, ಮೊದಲು ಸಿ ಡಿ ಬಂತು, ಮತ್ತೆ ಏನಂತ ನೆಕ್ಸ್ಟ್?
ನೋಡ್ರಿ. ಆ ಉಕ್ಕಾಕರ್ ಕುಕ್ಕು ಡಿ ಕೆ ಶಿವಕುಮಾರ್ ಅಣ್ಣಗ ಮುಖ್ಯಮಂತ್ರಿ ಆಗ್ಬೇಕಾಗ್ಯದ. ಸಿದ್ದರಾಮಣ್ಣನ ಇಳ್ಸಕ ಬೇಕಾದ್ ಮಾಡ್ತಾನೆ. ನೀವು ನಾಳೆ ನೀವು ಬೇಕಾದಾಗ ನೋಡಕಂತ್ರಿ. ಬೇಕಾದ್ರೆ ಯಾರು ಯತೀಂದ್ರ ಸಿದ್ದರಾಮಯ್ಯ ವಿರುದ್ಧ ಯಾವ್ದಾರು ಒಂದು ಕರಪ್ಷನ್ ಆರೋಪ ಮಾಡ್ಯಾರ, ಸಿ ಡಿ ಬಿಡ್ತಾರ. ಇಲ್ಲ ನಿಮ್ದು ಯಾವ್ದಾರ ಮಾಡಿ ಒಟ್ಟ ಸಿದ್ದರಾಮಣ್ಣನಿಗೆ ಕೂತು ರಾಜುಗೌಡನಲ್ಲ, ಬಿ ಜೆ ಪಿನಲ್ಲ, ಡಿ ಕೆ ಶಿವಕುಮಾರ್ ಅವರೇ ಕೂತು. ಸಿದ್ದರಾಮಣ್ಣಗೆ ಹೇಳ್ತೀನಿ ನಾನು, ಸಿದ್ದರಾಮಣ್ಣವರೇ ನೀನು ಅಂಥವ್ರ ಜೊತೆಗೂ ಓಡಾಡೋಕೆ ಹೋಗ್ಬೇಡ, ನಿನಗೆ ಕೂತರ್ತಾರ, ಅವ್ರ ಕಣ್ಣಿರೋದು ನಿನ್ನ ಕುರ್ಚಿ ಮೇಲೇ ಆದ. ಪಾಪ ಗೊತ್ತಿರ್ಲಾರ್ದ ಕರ್ಕೊಂಡು ಓಡಾಡ ಅವರಿಗೂ ಗೊತ್ತು ಅನಿವಾರ್ಯ, ಮೇಲೆ ಅವ್ರು ಬಿಡಲ್ಲ ಹೋಗ್ಯಾರ. ಮೊನ್ನೆ ರಾಹುಲ್ ಗಾಂಧಿ ಬಂದಾಗ ಏನು ಹೇಳಿದರು? ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ, ಸಿದ್ದರಾಮಣ್ಣವರು ರಾಜ್ಯಾಧ್ಯಕ್ಷ ಅಂತ ಹೇಳಿದರು. ಅವ್ರ ಮನ್ಸಿನಾಗ ಅದು ಆಲ್ರೆಡಿ ಪ್ಲ್ಯಾನ್ ನಡೆದದ. ಅವರು ಒಟ್ಟ ಎಂ ಪಿ ಎಲೆಕ್ಷನ್ ಆದಮೇಲೆ ಸಿದ್ದರಾಮಣ್ಣಗೆ ಏನೋ ಒಂದು ಕೂತಾರಂತ ಪ್ಲ್ಯಾನ್ ಮಾಡಕತ್ತಾರೆ.